ಸ್ನೇಹಿತರೆ, ಇವತ್ತಿನ ಕಾಲದಲ್ಲಂತೂ ಗಂಡ ತಪ್ಪು ಮಾಡ್ತಿದ್ದಾನೆ ನಾನು ಯಾಕೆ ಮಾಡಬಾರ್ದು ಅಂತ ಹೆಂಡತಿ, ಹೆಂಡತಿ ತಪ್ಪು ಮಾಡ್ತಿದ್ದಾಳೆ ನಾನು ಯಾಕೆ ಮಾಡಬಾರ್ದು ಅಂತ ಗಂಡ, ಇಬ್ಬರು ಕೂಡ ಇದೇ ರೀತಿ ಯೋಚನೆಯಲ್ಲಿ ತಪ್ಪು ದಾರಿಯಲ್ಲಿ ನಡೆಯೋದಾಗಲಿ, ತಪ್ಪು ಹೆಜ್ಜೆನ ಇಡೋದಾಗಲಿ, ಅಥವಾ ತಪ್ಪಾದ ವ್ಯಕ್ತಿಗಳನ್ನು ಸಂಸಾರದಲ್ಲಿ ಬಿಟ್ಕೊಳ್ಳೋದಾಗಲಿ ಮಾಡೋದ್ರಿಂದ ಫೈನಲಿ ಹಾಳಾಗೋದು ಒಂದು ನೆನಪಿರಲಿ, ನಿಮ್ಮ ಸಂಸಾರನೇ ಆಗಿರುತ್ತೆ, ನಿಮ್ಮ ನೆಮ್ಮದಿನೇ ಆಗಿರುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಮ ನಡುವೆ ಬಂದಿರತಕ್ಕಂಥವ್ರು ಯಾರೂ ಕೂಡ ಶಾಶ್ವತವಾಗಿ ನಿಮ್ಮ ಜೊತೆಗಿರೋದಿಲ್ಲ. ಇವಾಗೇನೋ ನೀವು ಚೆನ್ನಾಗಿದ್ದೀರಾ, ನಿಮ್ಮಿಂದ ಏನೋ ಸಿಗ್ಬೇಕು ಸಿಗ್ತಾ ಇದೆ, ಚೆನ್ನಾಗಿದ್ದಾರೆ. ಅದೇ ನಿಮ್ಮಿಂದ ಏನು ಸಿಗಬೇಕೋ ಅದು ಸಿಗೋದು ಸಿಗ್ತಾ ಇಲ್ಲ ಅಂತ ಗೊತ್ತಾದಾಗ ನಿಮ್ಮ ಬಗ್ಗೆ ಅವ್ರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಅದು ಎಷ್ಟರ ಮಟ್ಟಿಗೆ ನಿಮ್ಮನ್ನ ಕೀಳಾಗಿ ನೋಡ್ತಾರಂತ ಅಂದರೆ, ನೀವು ಅವ್ರಿಗೆ ಪರಿಚಯನೇ ಇಲ್ವೇನೋ, ನೀವು ಅವ್ರಿಗೆ ಎಷ್ಟೇ ಕೇಳ್ಕೊಳ್ಳಿ, ಮಾತಾಡೋಕ್ಕೂ ಕೂಡ ನಿಮ್ಗೆ ಸಮಯ ಕೊಡೋದಿಲ್ಲ ಅವರು. ಯಾರನ್ನ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಸಂಸಾರದಲ್ಲಿ ನಡುವೆ ಯಾರನ್ನ ಒಳ್ಳೆಯವ್ರಂತ ಬಿಟ್ಕೊಂಡಿರ್ತಾರಲ್ಲ ಅವ್ರನ್ನ. ಯಾವಾಗ ಪ್ರವೇಶ ಆಗುತ್ತೆ ಗೊತ್ತಾ ಸಂಸಾರದಲ್ಲಿ ಮೂರನೇ ವ್ಯಕ್ತಿ, ನಿಮ್ಮ ಜೊತೆ ಯಾರನ್ನ ಫ್ರೆಂಡ್ಸ್ ಇರ್ತಾರೆ ನೋಡಿ, ಅಂದರೆ ಒಂದು ತಪ್ಪು ದಾರಿಲಿ ನಡೀತಾ ಇರ್ತಾರೆ, ಅವರೇ ಮಾಡ್ತಾ ಇದ್ದಾರೆ ನಾನು ಯಾಕೆ ಮಾಡಬಾರ್ದು, ಅವರೇ ತಪ್ಪನ್ನ ಮಾಡ್ತಾ ಇದ್ದಾರೆ ತುಂಬ ಚೆನ್ನಾಗಿದ್ದಾರೆ ನಾನು ಯಾಕೆ ಮಾಡಬಾರ್ದು ಅಂತ ಒಂದು ಸಮಯದಲ್ಲಿ ಯಾರನ್ನೂ ಬಿಟ್ಕೋತೀರಾ? ಇಲ್ಲ ಅಂತ ಅಂದರೆ ಇವಾಗ ನೀವು ತುಂಬ ನೋವಲ್ಲಿರ್ತೀರ. ಸಂಸಾರ ಅಂತ ಬಂದಮೇಲೆ ಜಗಳ ಮನಸ್ತಾಪಗಳು ಬರ್ತಾ ಇರುತ್ತೆ, ಚಿಕ್ಕ ಪುಟ್ಟ ಜಗಳ ಮನಸ್ತಾಪಗಳು ಬರುತ್ತೆ, ಅದು ದೊಡ್ಡದಾದರೂ ಆಗ್ಬೋದು. ಆದರೆ ಆ ಸಮಯದಲ್ಲಿ ಯಾರೋ ಬಂದು ನಿಮಗೆ ಸಮಾಧಾನ ಮಾಡಿದರು, ಯಾವುದೋ ಒಂದು ರೂಪದಲ್ಲಿ ಬಂದುಬಿಟ್ರು ಅಂದ ತಕ್ಷಣ ಅವರು ತುಂಬ ಒಳ್ಳೆಯವರು, ಅಯ್ಯೋ ಇವ್ರು ಎಷ್ಟು ಚೆನ್ನಾಗಿ ನಾನು ಅರ್ಥ ಮಾಡ್ಕೊಂಡಿದ್ದಾರೆ, ಅಯ್ಯೋ ನನ್ನ ನಿನ್ನಷ್ಟು ನನ್ನ ಮನೇಲಿರೋ ಗಂಡ ಆಗಲಿ ಹೆಂಡತಿ ಆಗಲಿ ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂತ ನೀವು ಅವ್ರನ್ನ ನಂಬ್ತಾ ಹೋದರೆ ಅದು ತಾತ್ಕಾಲಿಕವಾದಂಥ ಪ್ರೀತಿ, ಶಾಶ್ವತವಾಗಿ ಇರೋದಿಲ್ಲ ಅವರು ನಿಮ್ಮ ಜೊತೆಗೆ. ನಿಮ್ಮ ಜೊತೆ ನಿಮ್ಮಿಂದ ಏನು ಸಿಗಬೇಕು, ಪರಿಚಯದ ಹೊಸದರಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿರ್ತಾರೆ, ಇವರೇ ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ ನಿಮ್ಮಿಂದ ಏನಾದರೂ ಸಿಗಬೇಕಾಗಿರುತ್ತಲ್ಲ. ಇವಾಗ ನೀವು ನೋವಲ್ಲಿರೋದೇ ಅವ್ರಿಗೊಂದು ವೀಕ್ನೆಸ್ ಆಗಿಬಿಟ್ಟಿರುತ್ತೆ, ನೀವು ನೋವಲ್ಲಿರೋದೇ ಇದನ್ನೇ ಬಳಸ್ಕೋಬೇಕು, ಇದನ್ನು ಬಳಸ್ಕೊಂಡೇ ನಿಮ್ಮನ್ನು ನಂಬಿಸ್ಬೇಕಲ್ಲ. ಸ್ಟಾರ್ಟಿಂಗಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ, ಚೆನ್ನಾಗಿ ನಂಬಿಸ್ತಾರೆ ನಿಮ್ಮನ್ನು, ನಿಮ್ಮಿಂದ ಏನು ಸಿಗಬೇಕು, ನಿಮ್ಮನ್ನ ಚೆನ್ನಾಗಿ ಉಪಯೋಗ ಮಾಡ್ಕೊಂಡ್ಮೇಲೆ ಫೈನಲಿ ಬಿಟ್ಟೋಗ್ಬಿಡ್ತಾರೆ. ಆವಾಗ ನೀವು ಅಯ್ಯೋ ನನ್ನ ಗಂಡನಿಗೆ ನಾನು ಮೋಸ ಮಾಡಿದ್ನಲ್ಲ, ಅಯ್ಯೋ ನನ್ನ ಹೆಂಡ್ತಿಗೆ ನಾನು ಮೋಸ ಮಾಡಿದ್ನಲ್ಲ, ಈ ಕಡೆ ನನ್ನ ಮಕ್ಕಳಿಗೂ ಕೂಡ ಒಳ್ಳೆ ತಂದೆ ತಾಯಿಗಳಾಗಿ ಇರೋಕ್ಕಾಗಲಿಲ್ವಲ್ಲ ಅಂತ ಇಬ್ಬರು ಕೂಡ ಕಣ್ಣೀರು ಹಾಕಬೇಕಾಗತ್ತೆ. ಅದಕ್ಕಾಗಿ ನಾನು ಹೇಳೋದು, ಜನಗಳ ಮೇಲೆ ನಂಬಿಕೆನ ಇಡೋದು ಒಳ್ಳೇದು ಇಲ್ಲ ಅಂತ ಹೇಳಲ್ಲ, ಅತಿಯಾದ ನಂಬಿಕೆ ಬೇಡ. ನಿಮ್ಮ ಸಂಸಾರದಲ್ಲಿ ಬಿಟ್ಕೊಂಡು ನಿಮ್ಮ ನೆಮ್ಮದಿನ ಕಳ್ಕೊಳ್ಳುವಷ್ಟು, ಅಥವಾ ಯಾರನ್ನೋ ನಿಮ್ಮ ಸಂಸಾರದಲ್ಲಿ ಬಿಟ್ಕೊಂಡು ಜೊತೆಲಿರೋರನ್ನ ದೂರ ಮಾಡ್ಕೊಳ್ಳುವಷ್ಟು, ನಂಬಿಕೆನ ಕಳ್ಕೊಳ್ಳುವಷ್ಟು, ನಿಮ್ಮ ಹೆಸರನ್ನ ಹಾಳು ಮಾಡ್ಕೊಳ್ಳುವಷ್ಟು ದಯವಿಟ್ಟು ಬೇಡ ಸ್ನೇಹಿತರೆ, ದಯವಿಟ್ಟು ಬೇಡ. ಇಲ್ಲಿ ಅತಿ ಹೆಚ್ಚು ನಾವು ಸ್ವಾರ್ಥದ ಗುಣ ನೋಡೋದು ಮನುಷ್ಯರಲ್ಲಿ ಅಂತ ನಾನು ಯಾವಾಗಲೂ ಕೂಡ ಹೇಳ್ತೀನಿ. ಯಾರು ಕೂಡ ಅವ್ರವ್ರ ಜೀವನ ಅಂತ ಬಂದಾಗ ನಿಮ್ಮನ್ನು ಅದೆಷ್ಟು ಕೀಳಾಗಿ ನೋಡ್ತಾರಂತ ಅಂದರೆ ನೀವೇ ಸರಿ ಇಲ್ಲ ಅನ್ನೋ ರೀತಿ ಮಾತಾಡ್ಬಿಡ್ತಾರೆ ಒಂದೊಂದು ಸಮಯದಲ್ಲಿ. ತುಂಬ ಜನಕ್ಕಿದು ಅನುಭವ ಆಗಿದೆ. ಯಾಕಿದು ಮೋಟಿವೇಶನ್ ಹೇಳ್ತಾ ಇದ್ದೀನಿ ಇವತ್ತು ಅಂತ ಅಂದರೆ, ಮೋಟಿವೇಶನ್ ಅನ್ನೋಕ್ಕಿಂತ ಸದ್ಯದ ಪರಿಸ್ಥಿತಿ ಕೆಲವ್ರದ್ದಿದ್ದು ಸಂಸಾರ ಸರಿ ಆಗಬೇಕು. ಆದರೆ ಯಾರೆಲ್ಲ ಈ ತಪ್ಪು ಕೆಲಸದಲ್ಲಿ ತಪ್ಪು ಕೆಲಸವನ್ನು ಆಲ್ರೆಡಿ ಮಾಡಿದ್ದೀರೋ, ತಿದ್ಕೋಬೇಕು ಅಂತ ಮನಸ್ಥಿತಿ ಇತ್ತು ಅಂದರೆ ನಾನು ಕೂಡ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಇಷ್ಟು ದಿನ ಏನೋ ಒಂದು ಆಗ್ಬಿಟ್ಟಿದೆ, ಅವ್ರ ಸಂಸಾರನ ಸರಿ ಮಾಡಿಕೊಟ್ಬಿಡಿ ರಾಯರೇ, ಸರಿ ಮಾಡಿಕೊಟ್ಬಿಡಿ, ನೀವು ನಿಮ್ಮನ್ನು ಬಿಟ್ಟರೆ ಏನಿಲ್ಲ, ನೀವು ಸರಿ ಮಾಡಿಕೊಟ್ಬಿಡಿ ಅಂತ ನಾನು ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಆದರೆ ಮನಸ್ಸಾರೆ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ ಫಸ್ಟು, ನಾನು ಬಿಟ್ಬಿಡ್ತೀನಿ, ಆಯಿತು, ನೋಡಿದ್ದೀನಿ ನೀವು ಹೇಳಿದ ನಿಜ, ಜನಗಳು ಹಿಂಗಿದ್ದಾರೆ, ನಮ್ಮಿಂದ ಕೆಲಸ ಆಗೋದಿದ್ದಾಗ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅದೇ ನಮ್ಮಿಂದ ಕೆಲಸ ಆದಾಗ ನಮ್ಮನ್ನು ತುಂಬ ಕೀಳಾಗಿ ನೋಡ್ತಾರೆ, ನನಗೂ ಕೂಡ ಇದು ಅನುಭವ ಆಗಿದೆ, ದಯವಿಟ್ಟು ನಾನು ಕೂಡ ಈ ನೋವುಗಳಿಂದ ಅಂಥ ವ್ಯಕ್ತಿಗಳಿಂದ ದೂರನೇ ಇರಬೇಕು, ನನಗೆ ಸಾಕು ಸವಾಸ, ನಾನು ನನ್ನ ಕುಟುಂಬ, ನನ್ನ ದೇವರು ಆರಾಧ್ಯ ದೇವರು ಅಂತ ನಾನು ದೇವ್ರನ್ನ ಪೂಜಿಸ್ಕೊಂಡು ನನ್ನ ಕುಟುಂಬವನ್ನು ನನಗೂ ಸ್ವಲ್ಪ ನೆಮ್ಮದಿಯಾಗಿ ಬದುಕಬೇಕಂತ ಇದೆ, ಒಂಟಿಯಾಗಿದ್ದರೂ ಕೂಡ ಪರವಾಗಿಲ್ಲ, ನನ್ನ ನೆಮ್ಮದಿಯಾಗಿರ್ಬೇಕಂತ ಮನಸ್ಸಿಚ್ಛೆಯಿಂದ ನೀವು ಮನಸಾರೆ ಕೇಳ್ಕೊತೀನಿ ಅನ್ನೋದಾಯ್ತಂದರೆ ನಾನು ಕೂಡ ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೋತೀನಿ. ಆದರೆ ಫೈನಲಿ ನೀವು ಕೂಡ ಮನುಷ್ಯರೇ, ಯಾರನ್ನಂತ ನಂಬ್ತೀರಾ, ಎಷ್ಟಂತ ನೋವು ಮಾಡ್ಕೋತೀರಾ? ನಿಮ್ಮ ಸಂಸಾರ ಸರಿ ಹೋಗಬೇಕು ಅಷ್ಟೇ. ನಾನು ಹೇಳೋದಿಷ್ಟೇ, ನೀವೇನಿದ್ದೀರಲ್ಲ ಇವಾಗ ನೆಮ್ಮದಿಯಿಂದ ಬದುಕಬೇಕು, ಒಂದು ತುತ್ತು ಊಟ ನೆಮ್ಮದಿಯಿಂದ ಮಾಡಬೇಕು. ಈಗ ಅವರೇನೋ ಅರ್ಥ ಮಾಡ್ಕೊಂಡ್ರಂತ ನೀವು ಅವರಿಂದ ನೆಮ್ಮದಿಯಾಗಂತೂ ಖಂಡಿತ ಇಲ್ಲ. ಪರಿಚಯದ ಹೊಸದರಲ್ಲಿ ತುಂಬ ಅವ್ರ ಮಾತಿಂದ ನೆಮ್ಮದಿ ಸಿಗ್ತಾ ಇತ್ತು. ಇತ್ತೀಚೆಗೆ ಅವ್ರು ನಿಮ್ಗೆ ಸಮಯನೂ ಕೂಡ ಕೊಡ್ತಾ ಇಲ್ಲ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ನಿಮ್ಮಿಂದ ಬರೀ ಅವ್ರಿಗೆ ಹೆಂಗಾಗಿದೆ ಅಂದರೆ ನಿಮ್ಮಿಂದ ಏನಾದರೂ ಕೇಳ್ತಾನೆ ಇರ್ತಾರೆ ಅಷ್ಟೇ ಆಗಿದೆ. ಬಟ್ ಅದು ಬಿಟ್ಟರೆ ನಿಮ್ಮ ಫೀಲಿಂಗ್ಸಿಗೆ ಬೆಲೆ ಇಲ್ಲ ಅಲ್ಲಿ. ಅವ್ರು ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರಂತಲೇ ನೀವು ಅಷ್ಟೊಂದು ಅವ್ರನ್ನ ನಂಬಿದ್ದೀರ ಅಂತಂದಾಗ ಅವ್ರು ಅರ್ಥನೇ ಮಾಡ್ಕೋತಾ ಇಲ್ಲ, ಬೆಲೆನೇ ಕೊಡ್ತಾ ಇಲ್ಲ ಅಂದಾಗ ಅವ್ರ ನಿಜ ಬಣ್ಣ ಬಯಲಾಯಿತು, ನಿಜ ಬಣ್ಣ ಬಯಲಾಯಿತು ಅವ್ರದ್ದು. ಅವಾಗೇನೋ ಆಯಿತಾ, ನನ್ನ ಸಂಸಾರದಲ್ಲಿ ಏನೋ ಒಂದು ಕೆಟ್ಟ ಸಮಯ ಐತಿ, ಈ ಥರ ಬಂದುಬಿಟ್ರು, ನಂಬಿದ್ದೆ, ಇನ್ಮೇಲೆ ತಿದ್ಕೊಂಡು ಬದುಕ್ತೀನಿ ಅನ್ನೋದಾಯಿತು ಅಂದರೆ ಖಂಡಿತ ಅವರಿಂದ ಈಚೆ ತೊಗೊಂಬಂದು ನಿಮ್ಮನ್ನ ದೇವರು ಖಂಡಿತ ಕಾಪಾಡ್ತಾನೆ. ಆದರೆ ನಾನು ಹೇಳೋದು ಒಂದೇ ನಿಮಗೆ, ಆ ದಾರಿನ ಬಿಡ್ತೀನಿ, ಆ ಸವಾಸವನ್ನು ಬಿಟ್ಟು ನಾನು ಚೆನ್ನಾಗಿರ್ತೀನಿ, ನಾನು ಕೂಡ ಫೈನಲಿ ಮನುಷ್ಯನೇ, ನಾನು ಕೂಡ ಚೆನ್ನಾಗಿ ಬದುಕಬೇಕು, ಈ ನಾಲ್ಕು ಜನರ ಥರ ನಾನು ಕೂಡ ಚೆನ್ನಾಗಿರಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬಂದರೆ, ನಿಮ್ಮ ಬಗ್ಗೆ ನೀವು ಯೋಚಿಸ್ತೀನಿ ಅಂತ ಅಂದರೆ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಕೂಡ ಮನಸಾರೆ ಕೇಳ್ಕೊತೀನಿ ಸ್ವಾಮಿ ಹತ್ರ. ಸ್ವಾಮಿ ಹತ್ರ ಖಂಡಿತವಾಗ್ಲೂ ಕೂಡ ಕೇಳ್ಕೊತೀನಿ, ಖಂಡಿತ ಸರಿ ಕೂಡ ಹೋಗುತ್ತೆ. ಆದರೆ ಆ ದಾರಿನ ಬಿಟ್ಬಿಡಿ, ಅದು ಒಳ್ಳೇದಲ್ಲ. ಯಾಕಂದರೆ ನಿಮ್ಗಲ್ಲಿ ನೆಮ್ಮದಿ ಕೂಡ ಇಲ್ಲ, ನಿಮ್ಮ ನಿಮ್ಮನ್ನು ಅರ್ಥ ಕೂಡ ಮಾಡ್ಕೊತಾ ಇಲ್ಲ. ಇನ್ನೊಂದೇನಂತ ಅಂದರೆ ನಿಮ್ಮ ಮನಸ್ಥಿತಿ ಏನು, ನೀವೆಷ್ಟು ಬದುಕಲ್ಲಿ ಈಗಾಗಲೇ ನೊಂದಿದ್ರಿ, ಇವರೇನೋ ಸಮಾಧಾನ ಮಾಡ್ತಾರಂತ ಇವ್ರನ್ನ ನಂಬಿದ್ರಿ, ಇವರು ಕೂಡ ನಿಮಗೆ ಅದೇ ರೀತಿ ನೋವನ್ನ ಕೊಡ್ತಾ ಇದ್ದಾರೆ, ಅದೇ ರೀತಿ ಬೇಜಾರು ಮಾಡ್ತಾ ಇದ್ದಾರೆ ಮನಸ್ಸಿಗೆ, ಮತ್ತೆ ಅದೇ ರೀತಿ ಪರಿಸ್ಥಿತಿ ಆಗ್ತಾ ಇದೆ, ಊಟ ಕೂಡ ಮಾಡೋಕ್ಕಾಗ್ತಾ ಇಲ್ಲ, ಬರೀ ತಲೆನೋವಿಂದ ಒದ್ದಾಡ್ತಾ ಇದ್ದೀರಾ, ಇದು ನಿಮ್ಮ ಪರಿಸ್ಥಿತಿ ಹೇಳ್ತಾ ಇರೋದು ನಾನು. ಒದ್ದಾಡ್ತಿದ್ದೀರಾ ಅಂತ ಅಂದಾಗ ಯಾಕೆ ಬೇಕಿದೆಲ್ಲ, ಬೇಡ ಅಲ್ವಾ? ಇವತ್ತಿಂದ ಈ ಕ್ಷಣದಿಂದನೇ ಆ ದಾರಿನ ಬಿಡಬೇಕಂತ ಮನಸ್ಸಲ್ಲಿ ಅನ್ಕೊಂಬಿಡಿ.
ನಾನು ಕೂಡ ಸ್ವಾಮಿ ಹತ್ರ ಕೇಳ್ಕೊಂಬಿಡ್ತೀನಿ. ಫೈನಲಿ ಹೊರಗೆ ತಗೊಂಬರ್ತಾರೆ, ನಿಮ್ಮ ಸಂಸಾರವನ್ನು ಸರಿ ಮಾಡಿ ಕೊಡ್ತಾರೆ ಸ್ವಾಮಿ. ಆದರೆ ಆ ದಾರಿಲಿ ಹೋಗ್ತಾ ಇರೋರೆಲ್ಲ ದಯವಿಟ್ಟು ಒಂದು ಹೇಳ್ತೀನಿ, ಅದು ಶಾಶ್ವತ ಅಲ್ಲ, ಅದು ಒಳ್ಳೆ ದಾರಿ ಕೂಡ ಅಲ್ಲ. ದಯವಿಟ್ಟು ಆ ದಾರಿನ ಬಿಟ್ಬಿಡಿ. ಖಂಡಿತ ನಿಮ್ಮ ಸಂಸಾರವನ್ನು ರಾಯರು ಖಂಡಿತ ಸರಿ ಮಾಡಿಕೊಡ್ತಾರೆ. ಇದು ನಂಬಿಕೆನ ಇಟ್ಕೊಳ್ಳಿ ರಾಯರ ಮೇಲೆ. ಬರೋ ದಿನಗಳಲ್ಲಿ ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ, ಇರಬೇಕು. ರಾಯರ ಆಶೀರ್ವಾದದಿಂದ ಖಂಡಿತ ಒಳ್ಳೆಯದಾಗತ್ತೆ. ಆದರೆ ಆ ದಾರಿನ ಬಿಡ್ತೀನಿ ನಾನು, ನನ್ನ ಕುಟುಂಬ, ನನ್ನ ಫ್ಯಾಮ್ಲಿ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಒಂದು ಗಂಡ, ಯಾರೇ ಆಗಿರಲಿ, ಹೆಂಡತಿ ಮೋಸ ಮಾಡ್ತಿದ್ರು ಆಗಿರಲಿ, ಗಂಡ ಮಾಡ್ತಿದ್ರು ಆಗಿರಲಿ, ಇಬ್ಬರು ಕೂಡ ತಿದ್ಕೊಂಡು ನಾವು ಚೆನ್ನಾಗಿರ್ತೀವಿ. ನಮ್ಮ ಕುಟುಂಬ ಒಂದು ಚಿಕ್ಕದಾದರೂ ಪರವಾಗಿಲ್ಲ, ನಮ್ಮ ಕುಟುಂಬ ಒಂಥರ ಚೆನ್ನಾಗಿರಬೇಕು, ನಗ್ನಗ್ತಾ ಇರಬೇಕು. ನಮ್ಮ ಕುಟುಂಬದಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ದೇವ್ರು ಕೊಟ್ಟರೆ ಸಾಕು. ಇಷ್ಟು ದಿನ ಆಗಿದ್ದಾಗೋಯ್ತು, ಇನ್ಮೇಲೆ ತಿದ್ಕೊಂಡು ಬದುಕ್ತೀವಿ ಅನ್ನೋದಾಯಿತು ಅಂದರೆ ಖಂಡಿತ ನಾನು ಕೂಡ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ತಿದ್ಕೊಂಡು ಬದುಕಿ, ಖಂಡಿತ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಆಯಿತಾ? ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.